Hi friends, welcome to my new vlog. ಎಲ್ಲರೂ ಹೇಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಬಂದಿದ್ದೇನೆ ಕರ್ನಾಟಕದ 7 ಅದ್ಭುತಗಳಲ್ಲಿ ಮೊದಲ ಸ್ಥಾನ ಪಡೆದಿರುವಂತಹ ನಮ್ಮ Hire benekal, ಅಂದರೆ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಒಂದು Hire benekal ಗ್ರಾಮದಲ್ಲಿರುವಂತಹ ಒಂದು ಐತಿಹಾಸಿಕ ಸ್ಥಳ, ಅಂದರೆ ಮೆಗಾಲಿಥಿಕ್ ಸ್ಪಾಟ್, ಆದಿಮಾನವರ ಮನೆಗಳು ಮತ್ತು ಅವರು ವಾಸಿಸಿರುವಂತಹ ಸ್ಥಳಕ್ಕೆ ನಾನು ಇವತ್ತು ಬಂದಿದ್ದೇನೆ. ನಿಮಗೆ ಆ ಒಂದು ಮನೆಗಳು, ಆ ಒಂದು ಸ್ಥಳವನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ಹೋಗೋಣ ಆ ಒಂದು ಸ್ಥಳಕ್ಕೆ.
ಬೆಂಗಳೂರಿಂದ ಸುಮಾರು 360 ಕಿಲೋಮೀಟರ್, ಜಿಲ್ಲೆಯಾದಂತಹ ಕೊಪ್ಪಳದಿಂದ 36 ಕಿಲೋಮೀಟರ್, ಗಂಗಾವತಿ ತಾಲೂಕಿನಿಂದ 16 ಕಿಲೋಮೀಟರ್ ದೂರದಲ್ಲಿದೆ.
ಫೈನಲಿ ಒಂದು ಗಂಗಾವತಿಯಿಂದ 16 ಕಿಲೋಮೀಟ್ರ್ ಬಂದರೆ, ಈ ಒಂದು ಗಂಗಾವತಿಯಿಂದ ಕೊಪ್ಪಳ ರೋಡಲ್ಲಿ 16 ಕಿಲೋಮೀಟ್ರ್ ಬಂದರೆ ಈ ಥರ ಒಂದು ರೋಡ್ ಸಿಗುತ್ತೆ. ನಾವು ಇವಾಗ ಆ ಒಂದು ಮೌರ್ಯರ ಒಂದು ಗುಡ್ಡಕ್ಕೆ, ಅಂದರೆ ಆದಿಮಾನವರು ವಾಸಿಸಿರುವಂತಹ ಗುಡ್ಡಕ್ಕೆ ನಾನು ಇವಾಗ ಹೋಗ್ತಾ ಇದ್ದೇನೆ. ಇದು ಎಂಟ್ರೆನ್ಸು. ಈ ಥರ ಒಂದು ನಿಮಗೆ ಕಾಣಿಸ್ಬೋದು, ಈ ಥರ ಒಂದು ಮಾರ್ಕಿಂಗ್ ಕಾಣ್ತಾ ಇದೆಯಲ್ಲ, ಇದು ನಮಗೆ ಹೋಗೋ ಡೈರೆಕ್ಷನ್ ಹೇಳುತ್ತೆ. ಓಕೆ, ನಾವು ಇವಾಗ ಆ ಒಂದು ಗುಡ್ಡದಲ್ಲಿ ಎಂಟ್ರಿ ಆಗೋಣ, ಬನ್ನಿ ನೋಡೋಣಂತೆ ಯಾವ ರೀತಿ ಇದೆ ಅಂತೇಳಿ. ಅಲ್ಲಿ ಲೋಕಲ್ ಅವರು, ನಾವು ಬೈಕ್ ಅಲ್ಲೇ ಪಾರ್ಕ್ ಮಾಡಿದ್ದೀನಿ, ಮತ್ತು ಇವಾಗ ಹೋಗ್ತಾ ಇದ್ದೀನಿ. ಏನ್ರಿ
ಎಲ್ಲಿಂದ ಬಂದ್ರಿ ಸರ್?
ಏನ್ರಿ ನಾವಾ ಇಲ್ಲೇ ಬಳ್ಳಾರಿಯಿಂದ ಬಂದಿರಿ.
ಎಲ್ಲಿಂದ ಬಂದ್ರಿ ಸರ್?
ಹ್ಞೂ, ಹಿಂಗೆ ಅಲ್ರಿ ದಾರಿ, ಏನು ಹೆದರ್ಕೇನು ಇಲ್ಲ ಅಲ್ರಿ?
ಹ್ಞೂ ಸರ್, ಹಿಂಗೆ. ಹೆದರಿಕೇನಿಲ್ಲ ನೋಡಿರಿ ಸರ್.
ಹಾಂ, ಏನು ಗುಡ್ಡ ಅಲ್ಲ?
ಹ್ಞೂ ಸರ್, ನಾವು ಇಲ್ಲಿ ಡಿಪಾರ್ಟ್ಮೆಂಟ್ನಾಗ ಸರ್, ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್.
ಹೌದಾ, ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು. ಯಾರು ಹೋಗ್ಯಾರಂದ್ರೆ ಮೇಲೆ?
ಇಲ್ಲ ಸರ್, ಯಾರು ಇಲ್ಲ. ನಿನ್ನೆ ಸಾಕಷ್ಟು ಜನ ಬಂದಿದ್ರು.
ನಿನ್ನೆ ಸಂಡೇ ಇತ್ತಲ್ಲ, ಇವತ್ತು ಮಂಡೇ ಯಾರಿರಲ್ಲ.
ಯಾರು
ಹ್ಞೂ, ಏನು ಪ್ರಾಣಿಗಳು ಏನಿಲ್ಲಲ್ಲ?
ಪ್ರಾಣಿಗಳು ಏನು ಬರಲ್ಲ.
ಹೋಗೋಣ.
ಆಯ್ತು ಸರ್, ಈ ಎಲ್ಲ ಕಲರ್ ಮಾಡ್ತೀರಿ ನೋಡಿ ಮೇಲೆ.
ಹಾಂ ಹಾಂ, ರೈಟ್ ರೈಟ್, ಓಕೆ. ಈ ಮಾರ್ಕ್ ಹಿಡ್ಕೊಂಡೇ ಹೋಗ್ಬೇಕಲ್ರಿ? ಅಲ್ಲಿ ಮೇಲೆ ಏನೇನು ಇದಾವ್ರಿ?
ಮೇಲೆ
ಹ್ಞೂ ಸರಿ, ಹೋಗ್ತೀನಿ.
ಆಯ್ತು, ಆರಾಮ.
ಹ್ಞೂ ರೈಟ್.
ಏನು ಭಯ ಪಟ್ಟೋದು ಬೇಡ್ರಿ, ಅಲ್ಲಿ ಏನು ಇರಲ್ಲ.
ಏ ಇಲ್ಲ ಬಿಡ್ರಿ, ನಾವು ಭಯ ಪಟ್ಕೊಳಾರಲ್ಲ ನಾವು. ಎಲ್ಲೆಲ್ಲ ಕಾಡ್ನಾಗ ಅಡ್ಡಾಡೀವಿ. ಓಕೆ, ಬನ್ನಿ ಹತ್ತೋಣ, ಯಾವ ರೀತಿ ಇದೆ ಅಂತೇಳಿ ತೋರಿಸ್ತೀನಿ ನಿಮಗೆ. ಮಿಡ್ಲ್ ಮಿಡ್ಲ್ ಈ ರೀತಿ ಮಾರ್ಕ್ಗಳು ಕಾಣಿಸ್ತಿರ್ತವೆ. ಇಲ್ಲಿ ನೋಡಿ, ನಿಮ್ಗೆ ಕಾಣಿಸುತ್ತಲ್ಲ, ಈ ಥರ ಒಂದು ಮಾರ್ಕ್ಗಳು ಇರ್ತವೆ. ನಾನು ಅದೇ ಅವ್ರಿಗೆ ಕೇಳಿದೆ, ಇಲ್ಲಿ ಯಾವುದಾದ್ರೂ ಪ್ರಾಣಿಗಳ ಭಯ ಏನಾದರೂ ಇದೆಯಾ ಅಂತೇಳಿ. ಬಟ್ ಯಾವುದು ಭಯ ಇಲ್ಲ ಅಂತಂದರು. ಸ್ವಲ್ಪ ಧೈರ್ಯ ಬಂತು. ಈ ಒಂದು ಇವತ್ತು ಯಾರೂ ಬಂದಿಲ್ಲ ಅಂತೆ, ಮಂಡೇ ಆಗಿರೋ ಕಾರಣ ಯಾರೂ ಬಂದಿಲ್ಲ. ನಾನು ವೀಕ್ ಡೇಸಲ್ಲೇ ಟ್ರಾವೆಲ್ ಮಾಡೋದು. ಏನಕ್ಕಪ್ಪ ಅಂದರೆ ನನಗೆ ಸ್ವಲ್ಪ ಅಲ್ಲಿ ಜನಗಳ ಸಂದಣಿ ಕಡಿಮೆ ಇರುತ್ತೆ, ಆರಾಮಾಗಿ ನಾನು ಎಕ್ಸ್ಪ್ಲೋರ್ ಮಾಡ್ಬೋದು ಪ್ಲೇಸಸ್ನ. Hire benekal ಗುಡ್ಡ ನಾನೇನೋ ಕೆಳಗಡೆನೇ ಇದೆ ಅಂದ್ಕೊಂಡಿದ್ದೆ, ಇಲ್ಲ, ಇದು ಸ್ವಲ್ಪ ಮೇಲೇನೇ ಇದೆ. ಒಂದು ಒಳ್ಳೆ ಅಪ್ಪು ಡೌನು ಅಪ್ಪು ಡೌನು ಒಂದು ಟ್ರೆಕ್ಕಿಂಗ್ ಸ್ಪಾಟ್ ಅಂತ ಹೇಳ್ಬೋದು. ಮಕ್ಕಳ ಜೊತೆ ಬಂದರೆ ಈಸಿಯಾಗಿ ಹತ್ಬೋದು. ಓಕೆ, ಬನ್ನಿ, ನಿಮಗೆ ಇನ್ನೂ ಎಷ್ಟು 1 ಅವರ್ ಆಗ್ಬೋದೇನೋ. ನಾನು ಹೋಗ್ತಾ ಇದ್ದೀನಿ. ಈ ಒಂದು ಫಾರೆಸ್ಟಲ್ಲಿ ಯಾರೂ ಇಲ್ಲ ಇವಾಗ, ಕಂಪ್ಲೀಟಾಗಿ ಎಕ್ಸ್ಪ್ಲೋರ್ ಮಾಡಲು ಬಂದಿದ್ದೇನೆ. ಬಟ್ ಸ್ವಲ್ಪ ಭಯ ಆಗ್ತಾಯಿದೆ ನೋಡಿ, ಯಾರೂ ಇಲ್ಲ. ಈ ಒಂದು ಗುಡ್ಡದಲ್ಲಿ ನೀವು ಆ ಒಂದು ಆದಿಮಾನವರು ಬಿಡಿಸಿದಂತಹ ಒಂದು ಚಿತ್ರಗಳನ್ನು ನೀವು ನೋಡ್ಬೋದು. ಅಲ್ಲಿ ಕಾಣಿಸ್ತಾ ಇದೆಯಾ? ಎಸ್, ಇಲ್ಲಿದೆ ನೋಡಿ, ಇದೊಂದು ಚಿತ್ರ, ಆದಿಮಾನವರು ಬಿಡಿಸಿರುವಂತಹ ಒಂದು ಚಿತ್ರ ಅಂತ ಹೇಳ್ಬೋದು. ಇದು ಒಂದು ಆದಿಮಾನವರು ಬಿಡಿಸಿರುವಂತಹ ಚಿತ್ರ ಅಂತ ಹೇಳ್ಬೋದು. ಮತ್ತು ಹಿಂಗೆ ಒಂದು ಈ ಗುಡ್ಡದ ಮೇಲೆ ಬಂದರೆ ಈ ರೀತಿ ಇದೆ, ಇಲ್ಲಿಂದ ಕ್ಲಿಯರಾಗಿ ಕಾಣಿಸುತ್ತೆ ನೋಡಿ ಇಷ್ಟು ಗುಡ್ಡ ಮೇಲೆ. ಮತ್ತು ಇಲ್ಲೇನೋ ಒಂದು ಗುಹೆ ಕಂಡಂಗೆ ಕಾಣುತ್ತೆ, ಅದರೊಳಗಡೆ ಏನು ಹೋಗೋದು ಬೇಡ. ಮತ್ತು ಎಸ್, ಇಲ್ಲಿದೆ ನೋಡಿ ನಿಮಗೆ ಆ ಒಂದು ಆರ್ಟ್ ಇನ್ಫಾರ್ಮೇಷನ್ ಇಲ್ಲಿದೆ ನೋಡಿ. 2000 ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಈಗ ನಿಂತಲ್ಲಿಯೇ ನಿಂತಿದ್ದರು. ನಮ್ಮ ಪೂರ್ವಜರು ಅಂದರೆ ಇದೇ ಒಂದು ಸ್ಥಳದಲ್ಲಿ ನಿಂತಿದ್ರಂತ ಈ ಒಂದು ಬೋರ್ಡ್ ಅವರು ಹೇಳ್ತಿದ್ದಾರೆ, ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು. ಅಲ್ಲೊಂದು ಡ್ರಾಯಿಂಗ್ ನೋಡಿದ್ರಿ, ಬಟ್ ಅವರೇ ಬಿಡಿಸಿರೋದು ಅನ್ನೋದಕ್ಕೆ ಏನೂ ಸಾಕ್ಷಿ ಇಲ್ಲ. ಬಟ್ ಇವರು ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಅಭಿಪ್ರಾಯ ಪಟ್ಟಿದ್ದಾರೆ, ಮೀನ್ಸ್ ಚರಿತ್ರಕಾರರು ಅಭಿಪ್ರಾಯ ಪಡುತ್ತಾರೆ ಅನ್ನೋದು, ಅಂದರೆ ಮೀನ್ಸ್ ಊಹೆ ಮಾಡಿದ್ದಾರೆ ಅನ್ನೋ ಒಂದು ಹೇಳ್ಬೋದು. ಮತ್ತು ಇಲ್ಲಿ ನಿಮಗೆ ಇನ್ನೊಂದು ತೋರಿಸ್ತೀನಿ ನೋಡಿ. ಈ ಒಂದು ಬಂಡೆ ನೋಡಿದರೆ ನಿಮಗೆ ವಿಶೇಷ ಅನಿಸ್ಬೋದು ನೋಡಿ. ಇದು ನೋಡಿ, ಇದು ಮಳೆ ಬಂದರೆ ಉದುರೋ ಒಂದು ಉಸುಗಿನ ಟೈಪ್ ಒಂದು ಬಂಡೆ ಅಂತ ಹೇಳ್ಬೋದು. ಸಣ್ಣ ಸಣ್ಣ ಕಲ್ಲಿನ ಒಂದು ತುಂಡುಗಳಿಂದ ಆದಂತಹ ಬಂಡೆ ಅಂತ ಹೇಳ್ಬೋದು. ಜೋರಾಗಿ ಮಳೆ ಬರುತ್ತಲ್ಲ, ಆ ಒಂದು ಮಳೆಗೆ ಈ ರೀತಿ ಆಗಿರೋ ಒಂದು ಡಿಸೈನ್ ನೋಡ್ಬೋದು ನೋಡಿ. ಮಳೆ ನೀರಿಂದ ಆಗಿರೋದು ಇದು, ಒಂಥರ ವಿಚಿತ್ರ ಆಗಿದೆ. ಓಕೆ, ಈ ಥರ ಬಂಡೆಗಳಿನ್ನು ಈ ಒಂದು ಗುಡ್ಡದಲ್ಲಿ, ಈ ಒಂದು ಮೌರ್ಯರ ಒಂದು ಗುಡ್ಡದಲ್ಲಿ ಇದ್ದಾವೆ ಅಂತ ಹೇಳ್ಬೋದು. ಫೈನಲಿ ಇವಾಗ ನಾವು ಒಂದು ಶಿಲಾಯುಗದ ಒಂದು ಆದಿಮಾನವರ ಒಂದು ಕುಬ್ಜ ಆದಿಮಾನವರ ಒಂದು ವಾಸಸ್ಥಳ ಆದಂತಹ ಹಿರೇಬೆಣಕಲ್ಗೆ ಬಂದಿದ್ದೇವೆ. ನೀವು ನೋಡ್ತಾ ಇರ್ಬೋದು ಆ ಒಂದು ಮನೆಯನ್ನು. ಇದು ನಿಮಗೆ ಕುಬ್ಜ ಆದಿಮಾನವರು ಈ ಒಂದು ಮನೆಯಲ್ಲಿ ವಾಸವಿದ್ದರು ಅಂತ ಇಲ್ಲಿಯ ಸ್ಥಳೀಯರ ನಂಬಿಕೆ. ಕೆಲವೊಬ್ರು ಏನು ಹೇಳ್ತಾರೆ, ಇದನ್ನು ಸಮಾಧಿ ಕೂಡ ಹೇಳ್ತಾರೆ. ಮತ್ತು ಮುಂದೆ ಹೋಗೋಣ ಬನ್ನಿ, ಇನ್ನೂ ಅದು ಮುಂದೆ ಇದ್ದಾವೆ. ಇದು ಒಂದು ಕುಬ್ಜ ಜನರಿರುವಂತಹ ಮನೆಗಳು ಅಂತ ಹೇಳ್ಬೋದು. ಮತ್ತು ದೊಡ್ಡ ವಿಧ ಅಂತಲೂ ಕೇಳ್ಪಟ್ಟಿದೆ, ಅದನ್ನು ತೋರಿಸ್ತೀನಿ ಬನ್ನಿ ನೋಡೋಣ.
ಬಟ್ ಈ ಒಂದು ಬೆಟ್ಟಕ್ಕೆ ಬಂದರೆ ನೀವು ವಾಟರ್ ಇಟ್ಕೊಂಡು ಬನ್ನಿ, ಅದೊಂದು ಸಜೆಸ್ಟ್. ಮತ್ತು ಒಂದು ಟ್ರೆಕ್ಕಿಂಗ್ಗೆ ಒಳ್ಳೆಯ ಸ್ಥಳ ನೋಡಿ. ಈ ಒಳ್ಳೆ ಮೋಡ ಮೋಡ ಕವಿದ ವಾತಾವರಣದಲ್ಲೂ ನಾನು ನೀರು ನೀರು ಬಿಡ್ತಾಯಿದ್ದೀನಿ. ಬಟ್ ನಂದು heat body. Okay, welcome to ಮೌರ್ಯರ ಸಾಮ್ರಾಜ್ಯ, ಅಂದರೆ ಆದಿಮಾನವರ ಒಂದು ಸಾಮ್ರಾಜ್ಯಕ್ಕೆ ನಾವು ಇವತ್ತು ಬಂದಿದ್ದೇವೆ. ನೋಡಿ, 1 2 3 4 5 6 7 8 ಬಹಳಷ್ಟಿದ್ದಾವೆ ಅಂತಹ ಒಂದು ಸಣ್ಣ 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 ಮನೆಗಳು, ಸಮಾಧಿಗಳು ಅಂತ ಹೇಳ್ಬೋದು. ಇದು ಒಂದು ಮನೆ ನೋಡ್ತಾ ಇದ್ರೆ ನಿಮ್ಗೆ ಅನಿಸ್ಬೋದು, ಸುತ್ತಲೂ ಕಲ್ಲುಗಳನ್ನಿಟ್ಟು ಒಂದು ಈ ಒಂದು ಕಲ್ಲಿನ ಸೈಜ್ ನೋಡಿ ಯಾವ ರೀತಿ ಇದೆ ಅಂದರೆ ಇಷ್ಟಿದೆ ಈ ಸೈಜ್, ಕಲ್ಲಿನ ಸೈಜ್ ಒಂದು. ಇಂತಹ ಒಂದು ಸುಮಾರು ಒಂದು 6 ಫೀಟ್, ಸುಮಾರು ಒಂದು 6 ಫೀಟ್ ಇದೆ ಉದ್ದ, ಒಂದು 4 ಫೀಟ್ ಒಂದು ಅಗಲ ಅಂತ ಹೇಳ್ಬೋದು. ಅಂತಹ ಒಂದು ಮನೆ, ಏನಾದರೂ ಮನೆ ಅನ್ಕೋಬೋದು, ಏನಾದರೂ ಅನ್ಕೋಬೋದು. ಇದು ಒಂದು ಕೆಲವೊಬ್ಬರು ಕಿಟಕಿ ಅಂತ ಹೇಳ್ತಾರೆ, ಇನ್ನೊಬ್ಬರು ಮನೆ ಆಗಿದ್ದರೆ ಇದು ಕಿಟಕಿ ಅಂತ ಹೇಳ್ತಾರೆ, ಇನ್ನೊಬ್ಬರು ಇದನ್ನು ಸಮಾಧಿ ಆಗಿದ್ದರೆ ಈ ಸೈಡು ತಲೆಭಾಗ ಇಡ್ತಿದ್ರು ಅನ್ನೋದೊಂದು ಹೇಳಿಕೆ ಹೇಳ್ತಾರೆ. ನಾನಾ ರೀತಿ ನಾನಾ ಜನ ಬೇರೆ ಬೇರೆಯೇ ಹೇಳ್ತಾರೆ. ನಾವು ಇವಾಗ ನಿಮಗೆ ಎರಡನ್ನೂ ಹೇಳ್ಬಿಟ್ಟಿದ್ದೀವಿ. ಇದು ನೋಡಿ, ಇದು ಎಷ್ಟು ದೊಡ್ಡದಿದೆ ಅಂದರೆ ನಿಮಗೆ ತೋರಿಸ್ತೀನಿ ಇಲ್ಲಿ ನೋಡಿ. ಒಂದು ಗೇಣಷ್ಟು ದಪ್ಪ ಇರುವ ಒಂದು ಕಲ್ಲು, ಸುಮಾರು ಎಷ್ಟು ಅಂದರೆ ಇದು ಒಂದು 12-14 ಫೀಟ್ ಇರೋಷ್ಟು ರೌಂಡ್ ಇದೆ ಸುತ್ತಳತೆ. ನೀವು ನೋಡ್ತಾ ಇರ್ಬೋದು ನೋಡಿ, ನಿಮ್ಗೆ ಕಾಣಿಸುತ್ತಲ್ಲ. ಇದು ಏನೋ ಒಂದು ಇಲ್ಲಿ ಹೇಳೋ ಜನ ಪ್ರಕಾರ ಇದು ಒಂದು ದೊಡ್ಡ ಮನೆ ಅಂತಲೂ ಹೇಳ್ತಾರೆ. ಇಲ್ಲಿ ನಿಮಗೆ ಕಂಪ್ಲೀಟಾಗಿ ಕಾಣಿಸ್ಬೋದು ಅವರಿರುವಂತಹ ಒಂದು ಸ್ಥಳ. ಅವೆಲ್ಲ ಚಿಕ್ಕ ಚಿಕ್ಕ ಮನೆಗಳು. ಈಗ ನಾವು ಆ ಒಂದು ಕುಬ್ಜ ಆದಿಮಾನವರು ಇರುವಂತಹ ಸ್ಥಳ ನೋಡಿದ್ವಿ. ಮತ್ತು ಇವಾಗ ದೊಡ್ಡ ದೊಡ್ಡವರು ಅಂದರೆ ದೊಡ್ಡ ದೊಡ್ಡ ಮನೆಗಳನ್ನು ನಾವು ಇವಾಗ ನೋಡಲು ಹೋಗ್ತಾ ಇದ್ದೇವೆ. ಬನ್ನಿ. ಆಲ್ಮೋಸ್ಟ್ ಮೋಡ ಆಗಿಬಿಟ್ಟಿದೆ, ಮಳೆ ಎಲ್ಲಿ ಬರುತ್ತೋ ಅಂತ ಫೀಲ್ ಆಗ್ತಾಯಿದೆ. ಮೋಡ ನೋಡಿ ಯಾವ ರೀತಿ ಇದೆ. ನನಗೆ ಡೌಟು, ಆದಿಮಾನವರು ಈ ಒಂದು ಗುಡ್ಡದ ಮೇಲೆ ಮನೆ ಏನಕ್ಕೆ ಮಾಡ್ತಾಯಿದ್ರು ಅನ್ನೋದೊಂದು ಡೌಟು. ಎಲ್ಲೋ ಕೇಳಿದ ಪ್ರಕಾರ ಈ ಒಂದು ಗುಡ್ಡದಲ್ಲಿ ಅಂತರ್ಜಾಲ ಮಟ್ಟ ಚೆನ್ನಾಗಿರುತ್ತಂತೆ. ಹಾಗಾಗಿ ಒಂದು ಸೇಫರ್ ಸೈಡ್, ಯಾವುದೇ ಒಂದು ಪ್ರಾಣಿಗಳು ಬರೋದು, ಅಟ್ಯಾಕ್ ಮಾಡೋದು ಕಡಿಮೆ ಅಂತೆ ಈ ಒಂದು ಗುಡ್ಡದಲ್ಲಿ. ಹಾಗಾಗಿ ನಾವು ಒಂದು ಸಂಡೂರಿನ ಒಂದು ಶಿಲಾಯುಗದ ಒಂದು ಗುಹೆನೂ ನೋಡಿದ್ವಿ, ಅದು ಗುಡ್ಡದ ಮೇಲೇ ಇತ್ತು. ಮತ್ತು ಸಂತೆ ಗುಡ್ಡದಲ್ಲಿ ಒಂದು ಗುಹೆ ನೋಡಿದ್ವಿ, ಅದನ್ನು ಮೇಲೇ ಇದೆ. This is the bigger Maurya house, bigger Maurya house, ದೊಡ್ಡದು ಒಂದು ಮೌರ್ಯರ. ಇರಿ ನೋಡಿ ತೋರಿಸ್ತೀನಿ ನಿಮಗೆ. ನಾನು ಆಲ್ಮೋಸ್ಟ್ ಒಂದು 6 ಫೀಟಿಗೆ ಸ್ವಲ್ಪ ಕಡಿಮೆ ಇದ್ದೀನಿ. ಎಷ್ಟು ಹೈಟ್ ಇದೆ ನೋಡ್ಬೋದಣ್ಣ, ಇದು ನಿಮ್ಗೆ ಕಾಣಿಸುತ್ತೆ ನೋಡಿ, ಬಗ್ಗಿಲ್ಲ.
ಇಷ್ಟು ಹೈಟ್ ಇದೆ. ಆಲ್ಮೋಸ್ಟ್ ಇದು ಏನಾದರೂ ಈ ಸೈಡ್ ಏನಾದರೂ ಬೀಳ್ಬೋದು. ಎರಡೇ ಕಲ್ಲಿನ ಮೇಲೆ ನಿಂತಿದೆ. ಇದು ಒಂದು ದೊಡ್ಡ ಮನೆ ಅಂತ ಹೇಳ್ಬೋದು. ಇಲ್ಲಿದೆ ನೋಡಿ, ನಿಮಗೆ ಒಂದು ದೊಡ್ಡ ಮನೆ ಅಂತ ಹೇಳ್ಬೋದು. ತೋರಿಸ್ತೀನಿ. ಹೌದಾ? ಓ, ಎಷ್ಟಪ್ಪ, ಫುಲ್ ಹೈಟ್ ಇದೆ. ಆಲ್ಮೋಸ್ಟ್ ಒಂದು 10 ಫೀಟ್ಸ್ ಹೈಟ್ ಇದೆ, ಒಂದು 14 ಫೀಟ್ಸ್ ಒಂದು ಅಗಲ ಇದೆ. ಅಂತಹ ಒಂದು ಮನೆ ಅಂತ ಹೇಳ್ಬೋದು. ಇಲ್ಲಿದೆ ಎಂಟ್ರೆನ್ಸ್. ಎಲ್ಲಿದೆ ಅದಕ್ಕೆ? Entrance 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 entrance. Okay, ಇರಿ ನೋಡೋಣ ಎಂಟ್ರೆನ್ಸ್. ಎಂಟ್ರೆನ್ಸಲ್ಲಿ ಏನಾದರೂ ಬರುತ್ತೇನೋ ಭಯ ಅಷ್ಟೇ. ಎಂಟ್ರೆನ್ಸೇ ಇಲ್ಲಲ್ಲ ಗುರು ಇದಕ್ಕೆ. ಇದಕ್ಕೆ ಎಂಟ್ರೆನ್ಸೇ ಇಲ್ಲ, ಇಷ್ಟು ದೊಡ್ಡದಿದೆ. ಮೋಸ್ಟ್ಲಿ ಸುತ್ತಲೂ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಓಕೆ, ಇಲ್ಲೇನೋ ಒಂದು ತುಂಡು ತುಂಡು ಮಾಡಿದ್ದಾರೆ. ಇದೇನೋ ಎಂಟ್ರೆನ್ಸ್ ಇರ್ಬೋದು ಏನೋಪ್ಪ, ಏನಾದರೂ ರಾಜರ ಮನೆ ಇರ್ಬೋದೇನೋ, ಆದಿಮಾನವರಲ್ಲೇ ಒಂದು ದೊಡ್ಡ ವ್ಯಕ್ತಿ ಆದಂತಹ ಅಂತ ಏನಾದರೂ ಒಂದು ಮನೆಯೇನೋ ಇರ್ಬೋದು, ಇಷ್ಟು ದೊಡ್ಡದು. ಬಟ್ ಇಷ್ಟು ದೊಡ್ಡ ಬಂಡೆ ಎತ್ತಿಡೋದಕ್ಕೆ ಸಾಧ್ಯನೇ ಇಲ್ಲ ಈ ಒಂದು ಗುಡ್ಡದಲ್ಲಿ ಅಂತಲೂ ಹೇಳ್ಬೋದು. ಅಂತಹ ಒಂದು ಅಷ್ಟು ದೊಡ್ಡ ಬಂಡೆ ಇದೆ ನೋಡಿ, ಕಾಣಿಸ್ತದೆ. ಇದು ಒಂದು ಮನೆ ಅಥವಾ ಒಂದು ಸಮಾಧಿ ಅಂತಲೂ ಕರಿಬೋದು. ನೀವು ಏನು ಕರಿತೀರಿ ಅದು ಇತಿಹಾಸದಲ್ಲಿ ಐತಿಹಾಸಿಕ ಆಗಿದ್ದು ಮನೆ ಅಂತಲೂ, ಆದಿಮಾನವರೊಂದು ಮನೆ ಅಂತಲೂ ಹೇಳ್ತಾರೆ. ನಿಮಗೆ ಇದು ಎಷ್ಟು ಹೈಟ್ ಇದೆ ಅಂತ ನೀವು ನೋಡ್ತಾ ಇರ್ಬೋದು ನೋಡಿ. ಆಲ್ಮೋಸ್ಟ್ 6 ಫೀಟ್ ಅಂದ್ಕೊಳ್ಳಿ. ನೋಡಿ, 6 ಫೀಟ್ಗೆ ಕರೆಕ್ಟಾಗಿ ನಿಮಗೆ ಈ ಒಂದು ಮನೆನ ನೀವು ನೋಡ್ಬೋದು. ಮತ್ತು ನಿಮಗೆ ಇದು ಒಂದು ಎಕ್ಸ್ಪ್ಲೇನ್ ಮಾಡಬೇಕಪ್ಪ ಅಂದರೆ, ಇದರಲ್ಲಿ ನಿಮಗೆ 1 2 3 ಕಲ್ಲಿನ ಮೇಲೆ ಒಂದು ದೊಡ್ಡ ಬಂಡೆಯನ್ನು ಇಟ್ಟಿದ್ದಾರೆ. ಇದು ಒಂದು ಕೋಣೆ ಅಥವಾ ಮನೆ ಅಂತಲೂ ಹೇಳ್ಬೋದು. ಓಕೆ, ಈ ಥರ ಒಂದು ಇಂತಹ ಈ ಒಂದು ಗುಡ್ಡದಲ್ಲಿ, ಈ ಒಂದು ಬೆಟ್ಟದಲ್ಲಿ ಸುಮಾರು ಒಂದು 300ರಿಂದ 400 ಮನೆಗಳಿವೆ. ಶಿಲಾಯುಗ ಕಾಲದ ಒಂದು ಮನೆಗಳು ಅಂತಲೂ ಹೇಳ್ಬೋದು.
ನಾವು ಇವಾಗ ಈ ಒಂದು ಮನೆಗಳನ್ನು ನೋಡ್ತಾ ಇದ್ದರೆ ಆದಿಮಾನವರು ಅಲೆಮಾರಿಗಳಲ್ಲ ಎನ್ನುವುದು ಖಚಿತ ಆಗುತ್ತೆ. ಅಲೆಮಾರಿಗಳಾಗಿದ್ದರೆ ಇಲ್ಲಿಂದ ಇನ್ನೊಂದು ಕಡೆ, ಇನ್ನೊಂದು ಕಡೆ, ಇನ್ನೊಂದು ಕಡೆ ಹಾಗೆ ಹೋಗ್ತಾ ಹೋಗ್ತಾ ಅವರು ಜೀವನ ಸಾಗಿಸ್ತಿದ್ರು ಅನ್ನೋದು ಹೇಳ್ಬೋದಿತ್ತು. ಈ ಮನೆಗಳನ್ನು ನೋಡ್ತಾ ಇದ್ದರೆ ಆ ಥರ ಅನ್ನಿಸ್ತಾ ಇಲ್ಲ. ಎದಕ್ಕಂದರೆ ಇಲ್ಲೇ ವಾಸವಿದ್ದರು ಅವರು, ಬೇಸಾಯದಲ್ಲಿ ಮತ್ತು ಪಶುಸಂಗೋಪನೆಯಲ್ಲಿ ಮತ್ತು ಬೇಟೆಯಲ್ಲಿ ಒಂದು ಪರಿಣಿತರಾಗಿದ್ದರು ಅಂತಲೂ ನಾವು ಇದನ್ನು ನೋಡಿದರೆ ಹೇಳ್ಬೋದು. ಏನಕ್ಕಪ್ಪ ಅಂದರೆ ಇಲ್ಲಿ ನೋಡಿ, ಸುಮಾರು ಒಂದು 400ರಿಂದ 500 ಮನೆಗಳು ಇರುವಂತಹ ಒಂದು ಇದು ಸ್ಥಳ. ಇದ್ರ ಪಕ್ಕನೇ ಇರುವಂತಹ ಒಂದು ದೊಡ್ಡ ನೀರಿನ ಕೊಳ್ಳ ಇದೆ. ಮತ್ತು ಈ ರೀತಿ ಒಂದು ಪ್ರದೇಶ ಒಂದು ಊಹೆಗೂ ನಿಲುಕದ್ದು ಅನ್ನುವುದು ಒಂದು ವಿಶೇಷ ಅಂತ ಹೇಳ್ಬೋದು. ಆ ಒಂದು ಕೊಳವನ್ನು ತೋರಿಸ್ತೀನಿ ಬನ್ನಿ ನೋಡೋಣ. ಈ ಒಂದು Hire benekal ಗುಡ್ಡದಲ್ಲಿ ಮಳೆನೂ ಸ್ಟಾರ್ಟ್ ಆಯಿತು. ನಮಗೆ ಮಳೆ ಬಂದರೆ ಈ ಜನ ಯಾವ ರೀತಿ ಇರ್ತಿದ್ರು ಈ ಒಂದು ಮನೆಯಲ್ಲಿ ಅಂತಲೂ ಅನ್ನಿಸ್ತಾ ಇತ್ತು. ಇವತ್ತು ಮಳೆ ಬಂತು. ಆ ಒಂದು ಮನೆ ಒಳಗಡೆ ಹೋಗಿ ನೋಡೋಣ ಬನ್ನಿ, ಮಳೆಯಲ್ಲಿ ನೀರು ಏನಾದರೂ ಸೋರುತ್ತೇನೋ ಅಂತೇಳಿ. ಈ ಮನೆಯಲ್ಲಿ ಬೇಡ, ಎಲ್ಲ ನಶಿಸಿ ಹೋಗಿದೆ ಇದು. ಎಸ್, ಇಲ್ಲಿದೆ, ಇಲ್ಲಿನೂ ಒಂದು ಚಿಕ್ಕದಿದೆ. ಇದು ಈ ರೀತಿ ನೋಡಿ ತೋರಿಸ್ತೀನಿ. ಓಕೆ, ಅಂದರೆ ಈಗ ನೋಡಿ ನಾವೊಂದು ಮನೆಯಲ್ಲೇ ಇದ್ದೀವಿ. ಭಯ ಭಯ ಆಗ್ತದೆ. ಎಷ್ಟು ದೊಡ್ಡದಿದೆ ನೋಡಿ. ಓ ಮೈ, ಇಲ್ಲಿ ನೋಡಿ, ಅದು ಈ ರೀತಿ ಮಳೆ ಬರ್ತಾ ಇದೆ. ಬಟ್ ಓಕೆ, ನೋ ಇಶ್ಯೂ. ನೀರೇನು ಬರಲ್ಲ ಆ ಒಂದು ಮನೆಯಲ್ಲಿ, ನೀರು ಬೀಳಲ್ಲ ಅಂತ ಹೇಳ್ಬೋದು. ಓಕೆ, ನಾವು ಇವಾಗ ಈ ಒಂದು ಆದಿಮಾನವರು ಇದ್ರಲ್ಲ, ಅವ್ರಿಗೆ ಒಂದು ನೀರಿನ ಒಂದು ಅವಶ್ಯಕತೆ ಬಿದ್ದಾಗ ಏನು ಮಾಡ್ತಿದ್ರಪ್ಪ ಅಂದರೆ, ಇಲ್ಲೇ ಮನೆಗಳು, ಇಲ್ಲೇ ಒಂದು ಸುಂದರವಾದ ಕೊಳ, ಅಂತರ್ಜಾಲ ಮಟ್ಟ ಅಂತ ಹೇಳಿದ್ರಲ್ಲ, ಬೆಟ್ಟದ ಮೇಲೆ ಜಾಸ್ತಿ ಇರುತ್ತಂತೆ ನೀರು, ಯಾವಾಗಲೂ ಎನಿ ಟೈಮ್ ಇರುವಂತಹ ಒಂದು ಸ್ಥಳ ಅಂತ ಹೇಳ್ಬೋದು. ಒಂದು ಕೊಳ್ಳ, ಇದೇ ಒಂದು ಕೊಳ್ಳ. ಏನಪ್ಪ ಅಂದರೆ ಇದು ನಿಮಗೆ ಕಂಟಿನ್ಯೂ ಆಗಿ ನೀರಿರುತ್ತೆ. ಇದು ಈ ಒಂದು ಮನೆಗಳು ಇದಾವಲ್ಲ ಇಲ್ಲಿ, ಈ ಒಂದು 400-500 ಮನೆಗಳಿಗೆ, ಆದಿಮಾನವರ ಒಂದು ಮನೆಗಳಿಗೆ ಒಂದು ನೀರಿನ ಒಂದು ಸೌಲಭ್ಯ ಈ ಒಂದು ಕೊಳ್ಳ ಆಶ್ರಯ ಆಗಿತ್ತು ಅಂತ ಹೇಳ್ಬೋದು. ಒಳ್ಳೆ ಡಿಸೈನ್ ಆಗಿದೆ, ಒಳ್ಳೆ ಕೆಸರು ಬೆಳೆದು ಕಮಲ ಹೂವನ್ನು ಬಿಟ್ಟಿದೆ. ನಾವು ಕಿತ್ಕೊಳ್ಳೋಣ, ಸಿಕ್ಕೊಂಡ್ರೆ ಕಷ್ಟ ಗುರು.
ನಮ್ಮ ವಿಡಿಯೋದ ಒಂದು ಕೊನೆಯ ಭಾಗಕ್ಕೆ ನಾವು ಇವಾಗ ಬಂದಿದ್ದೇವೆ. ನಿಮಗೆ ಇದು ಕಾಣಿಸ್ಬೋದಲ್ಲ, ಇದು ಒಂದು ಆದಿಮಾನವರು ಬಳಸುತ್ತಿರುವಂತಹ ಒಂದು ಕೊಳ ಅಂತಲೂ ಹೇಳ್ಬೋದು. ಮತ್ತು ನಿಮಗೆ ಇದು ಇಲ್ಲೇ ಒಂದು ಮನೆಯ ಪಕ್ಕನೇ ಇದೆ. ಇಂತಹ ಇನ್ನೂ ವಿಡಿಯೋನ ನಾನು ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ವ್ಯೂಸ್ ಆಗ್ತಾಯಿಲ್ಲ, ಓಕೆ, ನೋ ಇಶ್ಯೂ, ಟ್ರೈ ಮಾಡೋಣ, ನಮಗೂ ಒಂದು ಟೈಮ್ ಬರುತ್ತೆ. ಜೈ ಕರ್ನಾಟಕ, ಎಂಜಾಯ್.